ದೊಡ್ಡ ದೊಡ್ಡದುರಂತ ಹೀಗಾಗಬಾರ್ದಿತ್ತು ಒಬ್ಬ ಶ್ರೇಷ್ಠ ನಟನಿಗೆ ಇದ್ದಾಗ ನಮ್ಮನ್ನು ಬಿಟ್ಟು ಹೋದಾಗಲೂ ಅವರಿಗೆ ಸಿಕ್ಕಬೇಕಾದ ಗೌರವ ಸ್ಥಾನ ಮಾನ ಯಾವುದೂ ಸಿಕ್ಕಿಲ್ಲ ಮನಸ್ಸಿಗೆ ತುಂಬ ನೋವಾಗಿದೆ ದೇವರನ್ನು ಪ್ರೀತಿ ಪಾತ್ರರನ್ನು ನೋಡೋದಕ್ಕೆ ಅವರು ಇದ್ದಲ್ಲಿಗೆ ಹೋಗಬೇಕಲ್ವಾ ದೇವರಿಗೆ ಕೈ ಮುಗಿಯೋದಕ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಫೋಟೋ ಇರುತ್ತೆ ಆದರೂ ದೇವ ಮಂದಿರಕ್ಕೆ ಹೋಗಿ ದರ್ಶನ ಪಡೆದು ಕೈ ಮುಗಿದಾಗ ಸಿಕ್ಕುವ ಸಮಾಧಾನವೇ ಬೇರೆ ಆ ಸಮಾಧಾನಕ್ಕೆ ಅಭಿಮಾನಿಗಳ ಭಾವನೆಗೆ ಧಕ್ಕೆ ಉಂಟಾಗಿದೆ ಯಾರಿಂದಲೂ ಇದನ್ನು ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ ಯಾಕೆ ಅಂದರೆ ಕಾನೂನಿಗೆ ಕರುಣೆ ಇಲ್ಲ ಎಲ್ಲರೂ ತಲೆಬಾಗಲೇಬೇಕು ಇಷ್ಟು ದಿನ ಈ ಜಾಗಕ್ಕಾಗಿ ಹೋರಾಡಿದ ಅಭಿಮಾನ ಗುಂಪೆ ಇನ್ನೊಂದು ಪ್ರಯತ್ನ ಮಾಡಬಹುದು ಜಾಗದ ಮಾಲೀಕರ ಮನಸ್ಸನ್ನು ಒಪ್ಪಿಸುವಂತ ಕಾರ್ಯ ಮಾಡ್ತಾರೆ ಅವರಿಗೆ ಜಯ ಸಿಕ್ಕಲಿ ಶುಭ ಆಗಲಿ ಒಳ್ಳೆಯದನ್ನು ಬಯಸೋಣ